ಹೇಳಿ.
ನಮ್ಮ ಕಣ್ಮುಂದೆ ಹುಟ್ಟಿದ ಹುಡುಗ ದರ್ಶನ್.
ಯಾರು? ಓಕೆ.
ಅವ್ರ ತಂದೆ ತಾಯಿ ಎಲ್ಲ ಮಂಡಿ ಮೂಲ ಸೊಪ್ಪಿನ ಕೇರಿಲಿ ವಾಸ ಇದ್ದವರು.
ಓಕೆ.
ಅವ್ನು ಚಿಕ್ಕ ಹುಡುಗರಿಂದ ನಾನು ದೊಡ್ಡ ವಯಸ್ಸಲ್ಲಿ ನೋಡಿದ್ವಿ ಅವನ್ನ.
ಓಕೆ.
ಅವ್ರ ತಂದೆ ಚಿಕ್ಕ ಮಾರ್ಕೆಟ್ ಸರ್ಕಲಲ್ಲಿ ಜನರ್ನ ಬೇಕ್ರಿ ಅಂತ ಇತ್ತು. ಅವ್ರ ತಂದೆ ಬ್ರೆಡ್ಡು ಬೇಕ್ರಿಲಿ ಇದು ಮಾಡ್ತಾಯಿದ್ರು.
Okay.
ಇವನು ಅವಾಗ ಎಳೆ ಮಗ, ಅವ್ನು ಸೊಪ್ಪಿನ ಕೇರಿಲಿ ಇದು ಪಕ್ಕದಲ್ಲೇ ಸೊಪ್ಪಿನ ಕೇರಿ ಉಪ್ಪಿನ ಕೇರಿ ಇದೆ, ಅಲ್ಲಿ ವಾಸ ಇದ್ದು.
ಹಾಂ. ಓಕೆ.
ನಾವು ಇವನ್ನ ಎಳೆ ಮಗಿಯಿಂದ ನೋಡಿದ್ದೀವಿ ನಾವು.
ಓಕೆ.
ಈಗ ನಮಗೆ seventy three years.
Okay. Movie ನೋಡಿದ್ರ ಡೆವಿಲು?
ಇಲ್ಲ, ನೋಡಬೇಕು ಬಂದಿದ್ದೀವಿ madam.
Okay, I think movie.
ನಾವು ಅವ್ರ ನಾವು ಅವ್ರ ಅಭಿಮಾನಿ, ದರ್ಶನ್ ಅಭಿಮಾನಿ.
Okay, ಏನು ಇಷ್ಟ ಆಗುತ್ತೆ ಅವರಲ್ಲಿ?
ಅವರ ಅವ್ರ ಆ್ಯಕ್ಟಿಂಗ್ ಎಲ್ಲ ಇಷ್ಟ ಆಗುತ್ತೆ.
Okay.
Only first of all ಅವರು ನಮ್ಮ ಮೈಸೂರವರು, ನಮ್ಮ ಏರಿಯಾದವರು, ನಮ್ಮ ಕಣ್ಣು ಮುಂದೆ ಹುಟ್ಟು ಬೆಳೆದಿರೋ ಮಗ ಅವನು.
ಓಕೆ. ಓಕೆ.
ಅವ್ರ ತಂದೆ ತಾಯಿ ಮೀನಾ ತೂಗುದೀಪ ಶ್ರೀನಿವಾಸು, ತೂಗುದೀಪ ಶ್ರೀನಿವಾಸು, ಅವ್ರ ಮಕ್ಕಳು, ಅವ್ರ ಅಣ್ಣ ತಮ್ಮಂದಿರು ಎಲ್ಲ ನಮಗೆ ಗೊತ್ತು.
ಹಾಂ. ಹಾಂ. ಓಕೆ ಓಕೆ ತುಂಬ ಖುಷಿ ಆಯಿತು ನಿಮ್ಮ ಜೊತೆ ಸಿಕ್ಕಿ. ನಿಮ್ಮ ಹೆಸರು?
Thank you, thank you madam. M Bhaskar ಅಂತ.
ಹೌದಾ? ಮೂವಿ ನೋಡಿ ಮಿಸ್ ಮಾಡಿದೆ.
ನಾವು ಅವ್ರ ಅಭಿಮಾನಿ ಅಂತ, ಮೈಸೂರವರು ಅಂದರೆ ಅಭಿಮಾನಿ ಅಲ್ವೇ.
ಹೌದು, ಪಾಪ ಇವಾಗ ನಿಮ್ಗಿನ್ನೂ ಟಿಕೆಟ್ ಸಿಕ್ಕಿಲ್ಲ.
ಅಂಬರೀಷು, ವಿಷ್ಣುವರ್ಧನ್ನು, ದರ್ಶನ್ ಇವರೆಲ್ಲ ನಮ್ಮ ಅಭಿಮಾನಿಗಳೇ.
ಹ್ಞೂ. ಹ್ಞೂ. ಆಯಿತು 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 sir, thank you.
Seventy ಫೋರಲ್ಲಿ ಅಂಬರೀಷ್ ಅವರು ಶೂಟಿಂಗು ಎಲ್ಲ ಹೋಗ್ತಾ ಇದ್ವಿ ನಾವು.
ಹೌದಾ?
ಹೌದು, ಸೆವೆಂಟಿ ಫೋರ್ ಇಯರ್ಸಲ್ಲಿ.
ಇನ್ನೇನಾದರೂ ಹೇಳೋದಿದೆಯಾ?
ಏನಿಲ್ಲ madam, thank you.
Thank you sir, thank you so much. ಹಾಂ, ನಿಮ್ಮ ಹೆಸರು?
ಸರೋಜಮ್ಮ ಅಂತ, ಕಲಾವಿದರು, ಮೈಸೂರು.
ಯಾವ ಊರವರು? ನೀವು ಕಲಾವಿದರು?
ಹಾಂ, ನಾವು ಕಲಾವಿದರು.
ಓಕೆ, ದರ್ಶನ್ ಅವ್ರ ಜೊತೆ ಅಭಿನಯಿಸಿದ್ದೀರಾ?
ಹಾಂ, ಅದು ಜನ್ಮದ ಜೋಡಿ, ಸಾರಥಿ, ಆಮ್ಯಾಕೆ ಇನ್ನು ಇನ್ನೊಂದು ಮಾಡಿದ್ನಲ್ಲ, ಇದ್ಯಾವುದೋ ಹೋಗಿದ್ದು.
ಯಾವ ಆಮೇಲೆ ಆಮೇಲೆ
ಎಲ್ಲ ಸುಮಾರು ಐದಾರು ಪಿಚ್ ಏಳೆಂಟು ಪಿಕ್ಚರ್ ಮಾಡಿದ್ವಿ.
ಆಕ್ಟ್ ಮಾಡಿದ್ದೀರಾ?
ಆಗ್ತಿಲ್ಲ, ನಾವು ಕೆಲಸ ಮಾಡೋದು ಕಲಾವಿದರು.
ಆ ಮೂವಿಲಿ ಕೆಲಸ ಮಾಡಿದ್ದೀರಾ?
ಮೂವಿಲಿ ಮಾಡಿದ್ವಿ ನಾವು, ಸಂಘ ಇದೆ.
ಓಕೆ. ಹೌದಾ? ಇದು ಡೆವಿಲ್ ನೋಡಿ ಆಯ್ತಾ?
ಈಗ ಹೋಗ್ತಾ ಇದ್ದೀನಿ ಅದಕ್ಕೆ.
ಇವಾಗ ಟಿಕೆಟ್ ತಗೊಂಡಿದ್ದೀರಾ?
ಹಾಂ, ನಾವು ಇಲ್ಲೇ ಮೈಸೂರು.
ಯಾವ ಊರವ್ರು ನೀವು? ಮೈಸೂರವರಾ? ಸರಿ, ಸ್ಟಾರ್ಟ್ ಆಗೋಗ್ಬಿಡುತ್ತೆ ಅನ್ಸುತ್ತೆ, ಹೋಗಿ ನೋಡಿ, ಮೂವಿ ನೋಡಿ.
ಹಾಂ ಹಾಂ, ವ ನೋಡ್ತೀವಿ, ಆದರೆ ಅವನಂಥ ದಾನ ಧರ್ಮ ಯಾರೂ ಇಲ್ಲ.
ಸ್ಟಾರ್ಟ್ ಆಗ್ಬಿಡುತ್ತೆ, ಹೋಗಿ. ಹಾ. ಹಾ, ಏನ್ ಹೇಳಕ್ ಬಯಸ್ತೀರಾ ದರ್ಶ್ ದರ್ಶನ್ ಅವ್ರ ಬಗ್ಗೆ ಏನ್ ಹೇಳಕ್ ಬಯಸ್ತೀರಾ?
ನಾವು ಊಟ ಮಾಡಿದ್ದೀವಿ ಅವನ ಹತ್ರ. ಅದೇ ಅವನ ಹತ್ರ ಊಟ ಮಾಡಿದ್ವಿ. ಅವನು ಬಡವ ಅಂತ, ಅವನು ಹಂಗೆ ಅಂಥ ಕಲಾವಿದ ಆಗಿದ್ದಾನಲ್ಲ, ಖುಷಿ ಪಡ್ಬೇಕು.
ಹ್ಮ್.
ಅವ್ನು ಹೆಂಗಾರ ಇರಲಿ, ನೋಡೇ ನೋಡ್ತೀವಿ ನಾವು ಅಷ್ಟೇ.
ಹ್ಮ್. ಆಯ್ತು ಆಯ್ತು, thank you, thank you.